Dear Girls, ನಾವು ಹೆಣ್ಮಕ್ಳಿಗೆ ಸೆಲ್ಫ್ ಡಿಫೆನ್ಸ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಗೊತ್ತೇ ಇದೆ. ಹಾಗಂತ ಸೆಲ್ಫ್ ಡಿಫೆನ್ಸ್ ಅಂದ್ರೆ ಫೈಟ್ಗೆ ಹೋಗೋದಲ್ಲ, ನಮ್ಮ ಸೇಫ್ಟಿ ಬಗ್ಗೆ ಜಾಗರೂಕತೆಯಿಂದ ಇರೋದು, ನಾವು ಸ್ಟ್ರಾಂಗ್ ಆಗಿರೋದು, ಕಾನ್ಫಿಡೆಂಟ್ ಆಗಿರೋದು. ಅದರಿಂದ ನಮ್ಮ ಕುಟುಂಬಕ್ಕೂ ಸೇಫ್ಟಿ ಹಾಗೇನೆ ಪೀಸ್ ಕೊಡುತ್ತೆ. ಇವತ್ತು ನಾವು ಕೆಲವು ಸಿಂಪಲ್ ಆದರೆ ಪವರ್ಫುಲ್ ಸೆಲ್ಫ್ ಡಿಫೆನ್ಸ್ ಟಿಪ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಅಂಡ್ ಈ ಟಿಪ್ಸ್ ಅನ್ನ ಯಾರೇ ಬೇಕಿದ್ರೂ ಈಸಿಯಾಗಿ ಪ್ರಾಕ್ಟೀಸ್ ಮಾಡಬಹುದು. ಮೊದಲನೇದಾಗಿ Mindset & Awareness. ಹೌದು, ಮೊದಲು ನಮ್ಮ ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ಕೋಬೇಕು. ಸೆಲ್ಫ್ ಡಿಫೆನ್ಸ್ ಅಂದ್ರೆ ಅನ್ಸೇಫ್ ಸಿಚುಯೇಷನ್ ಅನ್ನ ಅವಾಯ್ಡ್ ಮಾಡೋದು ಕೂಡ. ನಿಮ್ ಸುತ್ತಮುತ್ತಲಿನ ಪರಿಸ್ಥಿತಿಯನ್ನ ಗಮನಿಸಿ, ಡಾರ್ಕ್ ಪ್ಲೇಸಸ್ ಅನ್ನ ಅವಾಯ್ಡ್ ಮಾಡಿ, ಫೋನ್ ನೋಡ್ಕೊಂಡು ನಡೆಯೋಕ್ ಹೋಗಬೇಡಿ ಅಂಡ್ Strong body language ಅನ್ನ ಇಟ್ಕೊಂಡು ನಡೀರಿ. ನೇರವಾಗಿ ನೋಡಿ, ಭುಜಾನ ಸ್ಟ್ರೈಟ್ ಇಟ್ಕೊಂಡು ಆತ್ಮವಿಶ್ವಾಸವನ್ನ ತೋರಿಸಿ. ನಿಮ್ಮ ಕಾನ್ಫಿಡೆನ್ಸ್ ಲುಕ್ ನೋಡಿದ್ರೆ ಬಹಳಷ್ಟು ಟ್ರಬಲ್ ಮೇಕರ್ಸ್ ದೂರಾನೇ ಇರ್ತಾರೆ. ಇನ್ನು ಎರಡನೇದು ವಾಯ್ಸ್ ಟೂಲ್ಸ್. ನಮ್ಮ ಮೊದಲ ವೆಪನ್ ನಮ್ಮ ವಾಯ್ಸ್. ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ ಜೋರಾಗಿ ಸ್ಟಾಪ್ ಅಥವಾ ಹೆಲ್ಪ್ ಅಂತ ಕೂಗಿ ಹೆಚ್ಚು ಜನರನ್ನ ಗಮನ ಸೆಳೀರಿ. ನಿಮ್ಮ ಬ್ಯಾಗ್ನಲ್ಲಿ ಪೆಪ್ಪರ್ ಸ್ಪ್ರೇ, ವಿಷಲ್ ಅಥವಾ ಕೀ ಚೈನ್ ಅಲಾರ್ಮ್ ಅನ್ನ ಇಟ್ಕೊಳ್ಳಿ. ಇವು ಸ್ಮಾಲ್ ಟೂಲ್ಸ್ ಆದ್ರೂ ಕೂಡ ನಮ್ಮ ಲೈಫ್ ಸೇವ್ ಮಾಡ್ತವೆ. ಯಾರಾದ್ರೂ ನಿಮ್ ಕೈ ಹಿಡಿದ್ರೆ ಕೈಯನ್ನ ಹೊರಗೆ ಜರ್ಕ್ ಮಾಡಿ ಬಿಡಿಸ್ಕೊಳ್ಳಿ. ಹತ್ರ ಬಂದ್ರೆ ಮೂಗು, ಕಣ್ಣು, ಹೊಟ್ಟೆ ಈ ಭಾಗಗಳನ್ನ ಟಾರ್ಗೆಟ್ ಮಾಡಿ, ಯಾಕಂದ್ರೆ ಇವು ಸೆನ್ಸಿಟಿವ್ ಏರಿಯಾಸ್. ಕಾಲಿಂದ ಹೀಲ್ ಯೂಸ್ ಮಾಡಿ ಒದಿರಿ, ಶಾಕ್ ಆಗ್ತಾರೆ ಮತ್ತೆ ನೀವು ಎಸ್ಕೇಪ್ ಆಗೋದಕ್ಕೆ, ಸೇಫ್ ಆಗೋದಕ್ಕೆ ಅದು ಯೂಸ್ ಆಗುತ್ತೆ. ಈ ಮೂವ್ಸ್ ನಿಮ್ಮ ನ್ಯಾಚುರಲ್ ರೆಸ್ಪಾನ್ಸ್ ಆಗುತ್ತೆ. ಈ ಟಿಪ್ಸ್ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ, ನಿಮ್ಮ ಪ್ರೊಟೆಕ್ಷನ್ ಅನ್ನ ನೀವೇ ಮಾಡ್ಕೋಬಹುದು.